ಅಲ್ ಕಣಕ್ಕ, ಅವನಿಗೇನು ಬಂದಿತ್ತಂತ ದೊಡ್ಡ ರೋಗ? ಅವನ್ ನೆಗದ್ ಬಿದ್ದೋಗ ನಮ್ಮೂರಿಗೆ ಬಂದು ಒದಿಕ್ಯಂಡ್ ಕುಂತೇವ್ನಿ. ಹಾ, ಬೆಂಗಳೂರಾಗೆ ಕಳ್ತನ, ದರೋಡೆ, ಹಾ, ಕೊಲೆ ಎಲ್ಲ ಮಾಡ್ದನು ಅರೆ ಹೊಡಿಯಕ್ ಬರ್ಬೇಕಾಯ್ತೆ ನಮ್ಮೂರಿಗೆ? ಓ, ಬಂದೇವ್ ನೋಡು, ಎಂತ ಕೆಲಸ ಮಾಡ್ಯವನಿ. ಹಾ, ಯಾರನ್ನೇ ಅಮ್ಮಣ್ಣಿ ಸುಶೀಲಮ್ಮ ಹಿಂಗ್ ಬೈಕಂತ್ಯ? ಯಾರು ಏನ್ ಮಾಡ್ಯವ್ರ ಅಂತದ್ನ? ಹಾ, ಯಾರು ಕೊಲೆ ಮಾಡ್ಯವ್ರೆ, ಯಾರು ದರೋಡೆ ಮಾಡ್ಯವ್ರೆ, ಯಾರೇ ಅಮ್ಮಣ್ಣಿ ನನ್ಗೊಂದಿಟ್ಟು ಹೇಳೆ ಅದೇನು? ಅಲ್ಕಣ್ ಸಬಿತಕ್ಕಯ್ಯ, ಹಂಗಾರೆ ನಿನಗೇನು ಗೊತ್ತಿಲ್ವೇ ಈ ವಿಚಾರದ ಬಗ್ಗೆನ? ಏ ತಗಿ ನೀನು, ಊರ್ ತುಂಬನ ಗುಲ್ಲೋ ಗುಲ್ಲಾಗ್ಬಿಟ್ಟೈತಿ. ಹ್ಞೂ, ಯಾರ ಬೈಯಾಗನ ನೋಡು ಅದೇ ಮಾತು. ಹ್ಞೂ, ಅದೇ ಆ ಸಿದ್ದಜ್ಜಿರ್ಲಿಲ್ವೇ, ಸಿದ್ದಜ್ಜನ ಮಗ ಸುರೇಶ್ ಇದ್ನಲ್ಲ ಮಣಿ, ಹ್ಞೂ, ಅವನು ಬೆಂಗಳೂರಾಗೆ ಕಳ್ಳತನ ಮಾಡೋದು, ದರೋಡೆ ಮಾಡೋದು, ಕೊಲೆ ಮಾಡೋದು ಇವೆಲ್ಲ ಮಾಡ್ಯವನಂತೆ. ಹ್ಞೂ, ಅದ್ಯಾವುದೋ ಹೆಂಗಸ್ನ ಕೊಲೆ ಎಲ್ಲ ಮಾಡ್ಯವನಂತ ಕಣಕ್ಕ. ಹ್ಞೂ, ಅದಕ್ಕೆ ಪೊಲೀಸ್ನವರು ಹುಡ್ಕಾಡ್ತಾ ಇದಾರಂತೆ. ಅಲ್ಲೂ ಎಲ್ಲ ಹುಡ್ಕಾಡೋದಕ್ಕೆ ತಲೆ ತಪ್ಪಿಸ್ಕೊಂಡು ನಮ್ಮೂರಿಗೆ ಬಂದ್ಬಿಟ್ಟವನಿ ಅವನು ಸುರೇಶ. ಅದಕ್ಕೆ ಪೊಲೀಸ್ನವ್ರು ಇಲ್ಗೂ ಹುಡಿಕೊಂಬತ್ತಾರೆ ಅಂತ ಜನ ಮಾತಾಡ್ಕೊಂತಿದ್ರು. ಹ್ಞೂ, ATMನಾಗೇನೋ ದುಡ್ಡನ್ನ ಕಳ್ತನ ಮಾಡಕ್ ಹೋಗಿದ್ನಂತೆ. ATMನಾಗೆ ದುಡ್ಡ ಕದಿಬೇಕಾರೆ ಯಾವ್ದೋ ಒಂದು ಹೆಂಗಸು ನೋಡ್ಬಿಟ್ಟೈತಿ ಬೆಂಗಳೂರಾಗೆ. ಅದಕ್ಕೆ ಇನ್ನು ಅಮ್ಮ ಹೋಗ್ಬಿಟ್ಟು ಪೊಲೀಸ್ನವ್ರಿಗೆ ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ, ಇವಳಿಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಸುರೇಶನೂ ನಾಲ್ಕೈದು ಜನ ಸೇರ್ಕೊಂಬಿಟ್ಟು ಆ ಅಮ್ಮನ ಮುಗಿಸೇ ಬಿಟ್ಟವ್ರೆ. ಹ್ಞೂ, ಸಾಯಿಸೇ ಬಿಟ್ಟವ್ರು ಕಣಕ್ಕ. ಅದು ಅದಕ್ಕೆ ಪೊಲೀಸ್ನವ್ರಿಗೆ ಗೊತ್ತಾಗ ವಿಷಯ ಇವನ್ನ ಹುಡುಕ್ತಾ ಇದಾರಂತೆ. ಇವನು ತಲೆ ತಪ್ಪಿಸ್ಕೊಂಡು ನಮ್ಮೂರಿಗೆ ಬಂದೇವ್ನಿ. ಹ್ಞೂ, ಎಂಥ ಕೆಲಸ ಆಯ್ತು ನೋಡಕ್ಕ. ಹ್ಞೂ, ನನಗಂತೂ ಅದೇ ದಿಗ್ಲು. ನಮ್ಮ ಯಪ್ಪ ಬೇರೆನ ಯಾರನ್ನ ಸಿಗ್ಲಿ ಮಾತಾಡ್ತೈತಿ. ಅವನು ಅನಿಷ್ಟ ಮಗುಂತ ಹೋಗಿ ಎಲ್ಲಿ ಮಾತಾಡ್ತೈತೋ, ಎಣ್ಣೆ ಕೊಡ್ರು, ಎಣ್ಣೆ ಕೊಡ್ಸು ಅಂತ ದುಡ್ಡು ಕೇಳ್ತೈತೋ ಅಂತನ ನನಗೆ ಭಯವಾದಂಗೆ ಆಗ್ಬಿಟ್ಟೈತಿ. ಹ್ಞೂ, ದರಿದ್ರದ ನನ್ನ ಮಗ, ಅವನು ಮನ್ಕಾಯಿ ಹೋಗೋಗ ನಮ್ಮೂರಿಗೆ ಬಂದು ಒದಿಕೊಂಡವ್ನಿ, ವಕ್ರಿಸ್ಕೊಂಡವ್ನಿ, ಅವ್ನು ಪಾಸ್ಕೋಲೋಗ ಹೋಗಕ್ಕಾತ್ತೋ, ನನಗಂತೂ ದಿಗ್ಲಾಗೈತಿ. ಹಂಗಾರೆ ಹಿಂಗೇನೆ ಅಮ್ಮಣ್ಣಿ? ಶಿವನೇ ಭಗವಂತ, ನನಗೊಳ್ಳೆ ಭಯವಾದಂಗೆ ಆತಿಲ್ಲಮ್ಮ. ಹಾಂ, ನಮ್ಮನೆ ಪಕ್ಕದಾಗೆ ಅವ್ರ ಮನೆ ಇರೋದು. ಅವನು ಬಂದು ನಮ್ಮನೆ ಕೊಕ್ಕೆಂಬುದು, ಪೊಲೀಸ್ನವ್ರು ನಮ್ಮನ್ನು ಕೇಳೋದು. ಯಮ್ಮ, ನನಗಂತೂ ಭಯವಾಕೈತೆ ಕಣೆ ಸುಶೀಲಮ್ಮ. ಹ್ಞೂ, ಇನ್ನು ಏನೇನು ಆಗ್ತೈತೋ ನಮ್ಮೂರಾಗೆ. ಹಾಂ, ಹಂಗಾರೆ ಕೊಲೆ ಮಾಡಿ ಬಂದವನೆ. ಅಯ್ಯೋ ದೇವ್ರೇ, ಅವನು ಪೊಲೀಸ್ನವ್ರು ರಪ್ಪನ ಹಿಡ್ಕೊಂಡೋಗಿ ಜೈಲ್ಗೆ ಹಾಕಿರ್ ಸಾಕು ಕಣಮ್ಮ. ಹ್ಞೂ, ನಮ್ಮ ತಗು ಈಟು ಓಟು ಬಂಗಾರ ಐತಿ, ಕಿವಿಗಳು ಮೂಗ್ನ ಒಯ್ದವೆ. ಎಲ್ಲಿ ಬಂದು ಅದು ಕೈ ಹಾಕ್ತಾನೋ, ನನಗೆ ಅದರ್ಧ ಭಯವಾಕೈತಿ ಅಮ್ಮಣ್ಣಿ. ಊರಗಳರ್ ನೀನ ಮಾಡ್ತಾನೇನೆ ಅವನು? ಹಾಂ, ಆ ದುಡ್ಡನ್ನ ಹಾಸಿಗೆ, ಬಂಗಾರದ ಹಾಸಿಗೆ ಕುತ್ತಿಗೆ ಕೊಯ್ದ್ರೆ ಏನು ಮಾಡೋದು ನಾನು? ಹ್ಞೂ, ನನ್ನ ತಗ ಬೇರೆನಾ ಒಂದು ಹ್ಯಾಂಗಿಂಗ್ಸು, ಒಂದು ಎರಡೆಳೆ ಸರ ಐತೆ. ಹಾಂ, ಕಿವ್ಯಾಗ ಇದಾವೆ, ಮೂಗ್ನಾಗ ಇದಾವೆ. ಏನಮ್ಮ ಮಾಡೋದು? ಯಪ್ಪ ಭಗವಂತ, ಎಂಥ ಕಾಲ ಬಂತಮ್ಮ. ಅಮ್ಮಣಿ, ನಾನೊಂದು ಕೆಲಸ ಮಾಡ್ತೀನಿ, ಎಲ್ಲ ಬಿಚ್ಚಿಬಿಟ್ಟು ನಮ್ಮ ರಾಗಿ ಮೂಟೆ ಕಿಕ್ಕಿಬಿಡ್ತೀನಿ, ರಾಗಿ ಸೀಲ್ದಾಕಿ. ಹ್ಞೂ, ಬಂದು ಯಾತನ ನೋಡ್ಕೊಂಬ್ಲೇಳು. ಹ್ಞೂ, ನನಗಂತೂ ದಿಗ್ಲಾದಂಗೆ ಆಗ್ಬಿಡ್ತು ಕಣೆ ಅಮ್ಮಣಿ ನೀನು ಹೇಳಿದ್ಮೇಲೆ. ಅಯ್ಯೋ ದೇವ್ರೆ, ಯಾವಾಗ ಒಂಟಿವರೆ ಹೋಗ್ತೀವಿ ನಾವು ಹೊಲ್ತಕ್ ಪಲ್ತಕ್ಕಿ, ಹಿಂದ್ ಬಂದು ಕುತ್ತಿಗೆ ಸಿಕ್ ಸಾಯಿಸಿರೇನೆ ಅಮ್ಮಣಿ ಮಾಡೋದು? ಹಾಂ.
ಇಲ್ ಕಣಕ್ಕೋ, ಹಂಗೆಲ್ಲ ಮಾಡಲ್ಲ ಅನ್ಕೊಂಡಿದ್ದೀನಿ ನಾನು. ಹ್ಞೂ ಹ್ಞೂ, ಹೇಳಕ್ಕಾಗಲ್ಲ ಕಣಕ್ಕ. ಮಾಡಿರು ಮಾಡಿನಿ. ಅನಿಷ್ಟ ನನ್ನ ಮಗ, ಅವ್ನು ನೆಗದ್ ಬಿದ್ನಿ ಎಲ್ಲಿ ಕಾಯೋಗೋಗ, ಅವ್ನ ಕಣ್ಗಕ್ಕಿ ಕಾಳಿಕ್ಕ. ಹಾಂ, ಎಂಥ ಕೆಲಸ ಮಾಡಿ ಬಂದವ್ನು ನೋಡು. ನಮ್ಮೂರಿಗೆ ಇಲ್ಲಿವರೆಗೂ ಯಾರೂ ಇಂಥ ಅನಿಷ್ಟ ಕೆಲಸ ಮಾಡೋದು, ಕೊಲೆ ಮಾಡೋದು, ಸುಲಿಗೆ ಮಾಡೋದು ಮಾಡ್ತಿರ್ಲಿಲ್ಲ. ಇವನು ಮನೆ ಕಾಯುವಾಗ ಹೋಗ, ಇವನು ಮನೆ ಹಾಳಾಗ ಹೋಗ. ಈ ಅನಿಷ್ಟ ನನ್ನ ಮಗ ನಮ್ಮೂರಿಗೆ ಎಲ್ಲೆಲ್ಲಾಸಿ ಬಂದನಪ್ಪ. ಎತ್ತನ ಹಾಳಾಗಿ ಹೋಗೋದು ಬಿಟ್ಟು ನಮ್ಮೂರಿಗೆ ಬಂದೆವ್ನಿ. ಹ್ಞೂ, ಈ ಪೊಲೀಸ್ನವ್ರು ಬತ್ತಾರಂತೆ, ಯಾವ ಹುಡಿಕೆಂಬತ್ತಾರೋ ಏನೋ ಗೊತ್ತಿಲ್ಲ. ಇವನು ಮರ ಹತ್ ಕುಕ್ಕಂಬೋದು, ವಂಗಿ ಗಿಡದಾಗ ಕುಕ್ಕಂಬೋದು, ಹಾಂ, ಹುಣಸೆ ಗಿಡದಾಗ ಕುಕ್ಕಂಬೋದು ಎಲ್ಲ ಮಾಡ್ತಾನಂತೆ. ನೆನ್ನೆ ದಿನ ನಮ್ಮ ಮಾಮ ಬತ್ತಿತ್ತಲ್ಲ, ರೋಡ್ನಾಗ ಸಿಕ್ಕಿದ್ನಂತೆ. ಮಾಮೋ, ಚೆನ್ನಾಗಿದ್ಯಾ ಮಾಮೋ, ಹಂಗೆ ಹಿಂಗೆ ಅಂತ ಕೇಳಿನಂತೆ. ಹ್ಞೂ, ತಿರ್ಗಿ ಯಾರನೋ ಹಿಂಗಾದ್ರೆ ಹಿಂಗೆ ಈ ನನ್ನ ಮಗ ಕೊಲ್ಗಾರ ನನ್ನ ಮಗ ಅಂದಿದ್ಕೆ ನಮ್ಮ ಮಾಮ ಅವನ್ ಮಾತಾಡೋದನ್ನ ಬಿಟ್ಟು ಅದೇ ಬಂತಂತಿ. ಹ್ಞೂ ಸುಶೀಲಮ್ಮ, ಯಾರನ್ನೂ ನಂಬಕ್ಕಾಗಲ್ಲ ಕಣೆ ಈ ಕಾಲದಾಗೆ. ಹ್ಞೂ, ಇನ್ನೊಂದು, ಮೊನ್ನೆ ಆ ಸಿರದ ಕೆರೆ ಹಿಂದೆ ಯಾರೋ ಗಂಡ ಹೆಂಡ್ತಿ ಗಾಡ್ಯಾಗ ಹೋಗ್ತಿದ್ರಂತೆ. ಆ ಅಮ್ಮ ಹಿಂದೆ ಕೂಕೊಂಡು ಸರ ಹಾಕ್ಕೊಂಡು ಕಿವಿಗೊಂದು ಜೊತೆ ವಾಲೆನೂ ಹಾಕ್ಕೊಂಡಿದ್ಲಂತೆ. ಅವ್ರು ಯಾರೋ ಒಂದು ನಾಲ್ಕೈದು ಜನ ಬಂದವರು ಶಾಖ ತೋರ್ಸಿರಂತೆ. ಬಿಚ್ಕೊಂಡ್ ಕೊಡ್ಲಿಲ್ಲ ಅಂದ್ರೆ, ಕಿವಿಗಳವು ಮೂಗ್ನಗಳವು ಸರ ಗಿರ ಬಿಚ್ಕೊಂಡ್ ಕೊಡ್ಲಿಲ್ಲ ಅಂದ್ರೆ ತಿವಿದ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಂತಾನ ಎದುರಿಸ್ಬಿಟ್ಟವ್ರಿ. ಪಾಪ ಆ ಅಮ್ಮ ಜೀವ್ಗಿ ಓದತ್ತು ಅಂತಾನ ಎಲ್ಲ ಕಿತ್ಕೊಂಡ್ ಕೊಡ್ತಂತೆ. ಹ್ಞೂ, ಆ ಅಪ್ಪನ ಜಾಬ್ನಾಗೆ ಒಂದು 40,000 ರೂಪಾಯಿ ದುಡ್ಡು ಇತ್ತಂತೆ. ಎಲ್ಲನ ಯಾರ್ಗ ಕೊಡಕ್ಕೆ ಹೋಗ್ತಿದ್ದಂತೆ, ಅದನ್ನು ಕಿತ್ಕೊಂಡು ಕಳ್ಸವ್ರೆಲ್ಲ ಅಮ್ಮಣ್ಣಿ. ಎಂಥ ಕೆಲ್ಸಗಳಾಗ್ಯಾವ ನೋಡು. ಹಿಂಗಾಗ್ಬಿಟ್ರೆ ಯಾರನ್ನೂ ನಂಬ್ಚ, ಯಾರನ್ನೂ ಬಿಡ್ಚೋಳು? ಹಾಂ, ಒಂಟಿ ಹೊರೆ ಹೆಂಗಸ್ರು ಸಿಕ್ಕಿಬಿಟ್ರೆ ಇವ್ರು ಬಿಡ್ತಾರೆ? ಇವ್ರ ಮನೆ ಹಾಳಾಗ ಹೋಗ. ಎಲ್ಲಾರ್ಗೂ ಭಯ ತಂದಿಟ್ಬಿಟ್ನಲ್ಲಪ್ಪ ಇವನೀಗ. ಆಗ ನೋಡು, ಆ ಪ್ರಮೀಳಾ ಕೈನೂ ಬಂತು. ಅಕ್ಕೋ, ಹ್ಞೂ, ಭಯವಾಗ ಓಡಾಡಕ್ಕೋ ನೀನು. ಹ್ಞೂ, ಮೊದಲೇ ನೀನು ಯಾರಿಗೂ ಎದ್ರುಕಮಲ್ಲ, ಅತ್ತೋಗೋದು ಇತ್ತೋಗೋದು ಮಾಡ್ತಿರ್ತೀಯ. ನೀನು ಭಯವಾಗ ಓಡಾಡಕ್ಕೋ. ಹ್ಞೂ ನಮ್ಮ ತಾಯಿ, ಎಲ್ಲೋ ಗ್ರಾಚಾರ ಆಮೇಲೆ. ನೀನು ಭಯವಾಗ ಓಡಾಡಮ್ಮ.
ಸವಿತಮ್ಮ, ಸುಶೀಲಮ್ಮ, ನೀವು ಹಿಂಗೆ ಎದ್ರುಕಂಬದ್ಕೇನ ಅವ್ರು ಎದುರಿಸೋದು. ನಾನೊಂದು ಮಾತು ಹೇಳ್ತೀನಿ ಕೇಳ್ರಿ. ನೀವು ಯಾವಾಗ್ಲೂ ಖಾರದ ಪುಡಿನ ಸೆರಗನ್ನ ಕಂಟಾಕಿ ಕೇಳ್ರಿ, ಸೆರಗನ್ನ ಕಿಕ್ಕೇಳ್ರಿ. ಯಾವನೇನ ಬಂದು ಹಿಂಗೆ ಮಾಡ್ತೀನಿ ಅಂತಂದ್ರೆ ಅವ್ರ ಕಣ್ಣಿಗೆ ಯಾರಿಸ್ಬಿಡ್ರಿ. ಹ್ಞೂ, ಯಾವಾಗಲೂ ನಿಮ್ಮ ಸೆರಗ್ನಾಕೆ ಖಾರದ ಪುಡಿ ಇಕ್ಕೊಂಡಿರ್ಬೇಕು. ಹೆಂಗ? ಹ್ಞೂ.
ನೋಡ್ತೇನೆ ಸುಶೀಲಮ್ಮ, ಎಂತ ಐಡಿಯಾ ಕೊಡ್ತು ನಮ್ಮ ಅಕ್ಕಯ್ಯ. ಹಾ, ಪ್ರಮೀಳಕ್ಕಯ್ಯ ಅಂದ್ರೆ ಸುಮ್ಮನೆ ಅಲ್ಲ. ಹ್ಞೂ, ನಾಲ್ಕಾರು ಕಡೆ ಓಡಾಡ್ಕೊಂಬಂದೈತಿ ಇವ್ ಅಕ್ಕಯ್ಯ. ಬೆಂಗಳೂರಾಗಿತ್ತು ಮೊದಲು. ಅದಕ್ಕೆ ಇವ್ ಅಕ್ಕಯ್ಯಗೆ ನೋಡಿ ಎಂತ ಐಡಿಯಾ ಬಂತು. ಕರೆಕ್ಟು. ಸುಶೀಲಮ್ಮ, ಒಂದು ಕೆಲಸ ಮಾಡೋಣ. ಇಬ್ರು ಸೆರಗ್ನಾಕಿ ಇದನ್ನ ಎಂಥದ್ದು ಖಾರದ ಪುಡಿ ಇಕ್ಕೆಬನ. ಹಂಗೇನನ್ನ ಯಾರದನ ಅನುಮಾನ ಬಂತು ಅಂದ್ರೆ ಯಾರ್ದನ ಮೇಲೆ ಅವ್ರ ಕಣ್ಣಿಗೆ ಯಾರಿಸಿ ಓಡಿ ಬಿಡೋಣ. ಅವಾಗ ಏನೂ ಮಾಡೋಕ್ಕಾಗಲ್ಲ. ಹಾಂ, ಸರಿ, ಈ ಪ್ರಮೀಳಕ್ಕ ಹೇಳಿರೋದು 100ಕ್ಕೆ 100 ಸರಿ ಐತ್ ಕಣಕ್ಕೋ. ಹ್ಞೂ ಹ್ಞೂ ಕಣಕ್ಕೋ, ಹ್ಞೂ ಕಣಕ್ಕೋ. ಪ್ರಮೀಳಕ್ಕಯ್ಯ, ನೀನು ಹೇಳಿದ್ ಸರಿ ಆಗೈತೆ, ಸುಮ್ಕಿರಮ್ಮ. ನಾನಂತೂ ಇನ್ಮೇಲೆ ಹೊಲ್ತಕ್ಕೆ ಹೋಗ್ಬೇಕಾರೆ ಹಂಗೆ ಮಾಡ್ತೀನಿ. ಸೆರಗ್ನಕ್ಕೊಂದಿಟ್ಟು ಖಾರದ ಪುಡಿ ಇಕ್ಕೊಂಡೇ ಹೋಗ್ತೀನಿ. ಯಾವನನ ಬಂದ್ರೆ ಅವನ ಕಣ್ಣಿಗೇರಿಸಿ ಅವನ ಕತೆ ಮುಗಿಸ್ಬಿಡ್ತೀನಿ ನಾನು ಅಷ್ಟೇ.
ಏನಜ್ಜಿ, ಇದೇ ಊರ ನಿಮ್ದು? ಬನ್ನಿ ಇಲ್ಲಿ.
ಇದ್ಯಾಕೆ ಪೂಜಾರಪ್ಪರೇ, ಪೊಲೀಸ್ನವ್ರು ನಮ್ಮೂರಿಗೆ ಬಂದವ್ರಿ? ಯಪ್ಪ, ನನಗೆ ಯಾಕೋ ಎದೆ ಒಯ್ಕೊಂಡು ಹೋದಂಗೆ ಆಕೈತಿ. ಅದಾಳಾಗೋಗ್ಲಿ, ನನ್ನೇ ಕರೀತಾ ಇದಾರೆ, ಬಾರಜ್ಜಿ ಇಲ್ಲಿ ಅಂತಾನ. ಓ ಪೂಜಾರಪ್ಪ, ನೀನೇ ಹೋಗ್ ಸುಮ್ಮನೆ, ನನಗೆ ಭಯವಾದಂಗೆ ಆಕೈತಿ. ಅದ್ಯಾಕ ಪೊಲೀಸ್ನವ್ರು ಕರೀತಾ ಇದಾರೆ, ಹೋಗ್ ನೀನೇನ.
ಏ, ಎದುರ್ಕಬೇಡ ಕಣಜ್ಜಿ, ಹೋಗಜ್ಜಿ ಅವ್ರೆ, ನಿನ್ನೇನು ಮಾಡಲ್ಲ. ಅದೇನಾ ಅವನ್ ಸುರೇಶ ತಪ್ಪಿಸ್ಕೊಂಬಂದೇವನಲ್ಲ, ಅವನ್ನ ಹುಡ್ಕೋದಕ್ಕೆ ಬಂದಿರ್ಬೇಕು ಪೊಲೀಸ್ನವರು. ಹೋಗು ಹೋಗು.
ಹಂಗಾರೆ ಆ ಸಿದ್ದಜ್ಜನ್ ಮಗ ಸುರೇಶನ್ ಹುಡಿಕೆ ಬಂದವ್ರೆ. ಅದೇ ಅವ್ನು ಕೊಲೆ ಮಾಡಿ ಬಂದವನಲ್ಲ ಬೆಂಗಳೂರಿಂದನ, ಅವನ್ನ ಹುಡಿಕೆ ಬಂದವ್ರೆ ಪೊಲೀಸ್ನವರು. ಓ ಇಲ್ಲಪ್ಪ ಸ್ವಾಮಿ, ನಾನು ಹೋಗಲ್ಲ.
ಏ ಹೋಗಜ್ಜಿ, ಸುಮ್ಮನೆ ಹೋಗ್. ಪೊಲೀಸ್ನವ್ರು ಏನಿಲ್ಲ, ಬೆಂಡೆತ್ ಬ್ರೇಕ್ ಹಾಕ್ತಾರೆ ಹೋಗ್ಲಿಲ್ಲ ಅಂದ್ರೆ. ಹೋಗಜ್ಜಿ.
ಯಾಕ್ರಿ ಸರ್ ನಮ್ಮೂರಿಗೆ ಬಂದಿದ್ದೀರಾ? ಯಾಕೆ, ಏನಾಗೈತೆ ಅಂತದು? ಹಾ, ಯಾಕೆ? ನಮ್ದು ಇದೇ ಊರೇನ. ನನ್ನ ಹೆಸರು ಈರಮ್ಮ ಅಂತನ. ಯಾಕೆ ಸಾ?
ಏ, ನೀನೇನು ತಪ್ಪು ಮಾಡಿಲ್ಲ ಕಣಜ್ಜಿ. ನಿಮ್ಮೂರಾಗೆ ಒಬ್ಬ ಕೊಲೆಗಾರ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ. ಅವನ್ನ ಹುಡುಕಾಟ ಮಾಡ್ತಾ ಇದ್ದೀವಿ ನಾವು, ಹುಡುಕ್ತಾ ಇದ್ದೀವಿ. ಅವನು ಸಿಕ್ಕಿದ ತಕ್ಷಣ ಅವನ್ನ ಜೈಲ್ಗೆ ಹಾಕ್ಬೇಕು. ಅದಕ್ಕೆ ನಿಮ್ಮನ್ನ ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ನೀನು ಉತ್ತರ ಕೊಡಬೇಕು. ಈರಜ್ಜಿ, ಅವನು ಸುರೇಶ ನಿನಗೆ ಗೊತ್ತೇ? ನೀನು ಅವನು ನೋಡಿದೀಯ ಅಂತ ಕೇಳ್ತಾರೆ. ನೀನು ನೋಡಿಲ್ಲ ಕಣ್ರಿ ಸಾ ಅಂತ ಹೇಳ್ಬೇಕು. ನೀನೇನೋ ನೋಡಿದ್ದೀನಿ ಅಂತ ಹೇಳಿರೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ ನೀನು. ಏಳು ಏಳಂಗಂತಾನ, ನನಗೆ ಅವನು ಯಾರು ಎಂಬುದೇ ಗೊತ್ತಿಲ್ಲ ಅಂದ್ಬಿಡು. ಹ್ಞೂ. ಏಯ್, ಏನ್ರಿ ಏನ್ರಿ, ಏನು ಗುಸು ಗುಸು ಪಿಸು ಪಿಸು ಮಾತಾಡ್ತಾ ಇದ್ದೀರಾ? ಹಾ, ಏನ್ರಿ ಅದು? <laughs> ಏನು ಇಲ್ಲ ಸುಮ್ಮನೆ ಆ ಅಜ್ಜಿ ತಾಗೆ ಹೊಗೆ ಸೊಪ್ಪೈತೇನಂತ ಕೇಳ್ತಿದ್ದೆ ಅಷ್ಟೇನ. ಏನು ಇಲ್ಲಿ ಹೇಳ್ರಿ. ಆಯ್ತು. ಏನಜ್ಜಿ, ಇಲ್ಲಿ ಸುರೇಶ ಅಂತ ಒಬ್ಬ ಕೊಲೆಗಾರ ಬಂದಿದ್ದಾನೆ, ಅವನು ನೀವು ನೋಡಿದ್ದೀರಾ? ನಿಮಗೆ ಪರಿಚಯ ಇದ್ದಾನ ಅವನು?
ಸುರೇಶನೇ ಅನ್ಸ? ಯಾವ ಸುರೇಶ? ನಮ್ಮೂರಾಗಂತ ಹೆಸರುನವ್ರು ಯಾರೂ ಇಲ್ವಲ್ಲ, ಯಾರು ಸಾ ಅವನು?